ನಮಸ್ತೆ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ, ನಾನು ನಿಮ್ಮ ಪ್ರೀತಿಯ ರಂಜಿತಾ ಮೈಸೂರು ಮಾಡುವ ವಂದನೆಗಳು. ನಾನಿವತ್ತು ಹುರಿಗಡಲೆ ಹೋಳಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಕಾಯಿ ಹೋಳಿಗೆ, ಬೇಳೆ ಹೋಳಿಗೆಗಿಂತ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹುರಿಗಡಲೆ ಹೋಳಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳು: ಚಿರೋಟಿ ರವೆ ಕಾಲು ಕೆ ಜಿ ತೊಗೊಂಡಿದ್ದೀನಿ ಕಣಕ ತಯಾರಿಸ್ಕೊಳ್ಳೋದಕ್ಕೆ. ಮೈದಾ ಹಿಟ್ಟು ಒಂದು ಕೆ ಜಿ ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇದನ್ನು ತರ್ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಕಾಲು ಕೆ ಜಿಯಷ್ಟು. ಮತ್ತು ಒಂದು ಕೆ ಜಿಯಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದನ್ನು ನುಣ್ಣಗೆ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಅಚ್ಚು ಬೆಲ್ಲ ಇದೆ, ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ ನಾನು. ಒಂದು ಹದಿನಾರಷ್ಟು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಉಂಡೆ ಬೆಲ್ಲ ಇತ್ತು ಅಂದರೆ ಒಂದು ಒಂದೂವರೆ ಕೆ ಜಿಯಷ್ಟು ಅಥವಾ ಒಂದು ಎರಡು ಉಂಡೆಯಷ್ಟು ಬೆಲ್ಲನ, ದೊಡ್ಡದು ಎರಡು ಬೆಲ್ಲ ಉಂಡೆ ಇರುತ್ತಲ್ಲ ಬಿಳಿದು, ಅದನ್ನು ತೊಗೊಂಡು ಯೂಸ್ ಮಾಡ್ಬೋದು ಬೇಕಿದ್ದರೆ. ಒಂದು ಎಂಟರಿಂದ ಹತ್ತು ಏಲಕ್ಕಿ ಹಾಕಿದ್ದೀನಿ. ಒಂದು ಲೋಟ ಎಣ್ಣೆ ಇಟ್ಕೊಂಡಿದ್ದೀನಿ. ನಾಲ್ಕು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ ನಾನಿಲ್ಲಿ. ಇದಿಷ್ಟು ಮೇಯ್ನಾಗಿ ಹುರ್ಗಡ್ಲೆ ಹೋಳಿಗೆ ಮಾಡೋಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳು. ಈಗ ಕಣಕ ತಯಾರಿಸೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಕಾಲು ಕೆ ಜಿಯಷ್ಟು ಚಿರೋಟಿ ರವೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚಿರೋಟಿ ರವೆನ ಕಾಲು ಕೆ ಜಿಯಷ್ಟು ಹಾಕ್ಕೊಳ್ಬೇಕು. ಅದನ್ನ ಅದಕ್ಕೆ ಮೈದಾ ಹಿಟ್ಟಿಗೆ ಕಾಲು ಭಾಗದಷ್ಟು ಇರಬೇಕು. ಇದನ್ನು ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೇಗೆ ಅಂದರೆ ಒಂದಕ್ಕೂ ಮೈದಾ ಹಿಟ್ಟೊಳಗಡೆ ರವೆ ಫುಲ್ ಮಿಕ್ಸ್ ಆಗಿಬಿಡ್ಬೇಕು. ಒಂದಕ್ಕೊಂದು ಅಂದರೆ ಮೈದಾ ಹಿಟ್ಟು ಸಪ್ರೇಟು, ರವೆನೇ ಸಪ್ರೇಟ್ ಇರಬಾರ್ದು. ಸ್ವಲ್ಪ ಅರಿಶಿನ ಹಾಕ್ಕೋಬೇಕು, ಯಾಕಂದರೆ ಕಲರ್ ಬರುತ್ತೆ, ಹೋಳಿಗೆ ಚೆನ್ನಾಗಿರುತ್ತೆ ಅಂತ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಿಧಾನಕ್ಕೆ ಕಲಿಸ್ಕೋಬೇಕು. ಯಾಕಂದರೆ ತೆಳುವಾಗ್ಬಿಡುತ್ತೆ. ನಿಧಾನಕ್ಕೆ ಚೂರು ಚೂರು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ನಾದ್ಕೋಬೇಕು. ಹುರ್ಗಡ್ಲೆ ಹೋಳಿಗೆ ಏನಪ್ಪ ಅಂತಂದರೆ, ಓ ಕಾಯಿ ಹೋಳಿಗೆ ಇಟ್ಟು ಮಾಡ್ತೀವಿ, ಬಟ್ ಕಾಯಿ ಹೋಳಿಗೆಗೆ ಕಾಯಿನೇ ಎಲ್ಲ ಕಾಯಿ ಜಾಸ್ತಿ ಹಾಕ್ತೀವಿ. ಅದಕ್ಕೆ ಬೇರೆ ಎಕ್ಸ್ಟ್ರಾ ಯಾವುದೇ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೋದಿಲ್ಲ. ಬೆಲ್ಲ ಮತ್ತು ಕಾಯಿ ಹಾಕಿ ಕಾಯಿ ಹೋಳಿಗೆ ಮಾಡ್ಕೋತೀವಿ. ಇದು ಬೇಳೆ ಹೋಳಿಗೆನೂ ಮಾಡ್ತೀರಾ, ಬೇಳೆ ಹೋಳಿಗೆಗೆ ಬೇಳೆ ಬೆಲ್ಲ ಹಾಕ್ತೀರಾ, ಬೇರೆ ಅದು ಅನದರ್ ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡೋದಿಲ್ಲ. ಇದೇನಂದರೆ ಹುರ್ಗಡ್ಲೆ ಹೋಳಿಗೆ. ಹುರ್ಗಡ್ಲೆ ಹೋಳಿಗೆ ಏನಂದ್ರೆ ಮೇನ್ ಇಂಗ್ರೀಡಿಯೆಂಟ್ ಇದಕ್ಕೆ ಹುರ್ಗಡ್ಲೆ. ಹುರ್ಗಡ್ಲೆನ ಪುಡಿ ಮಾಡಿಟ್ಕೊಂಡು ಒಂದು ಅದಕ್ಕೆ ಕಾಯಿ, ಎಳ್ಳು ಎಲ್ಲನೂ ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ ಮಾಡೋದ್ರಿಂದ ಹುರ್ಗಡ್ಲೆ ಹೋಳಿಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಕಾಯಿ ಹೋಳಿಗೆ ಬೇಳೆಗೆ ಬೇಳೆ ಹೋಳಿಗೆನ ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಒಂದು ಟೂ ಡೇಸ್ ತ್ರೀ ಡೇಸ್ ಇಟ್ಕೋಬೋದು ಅಷ್ಟೇ. ಬಟ್ ಈ ಹುರ್ಗಡ್ಲೆ ಹೋಳಿಗೆನ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ತನಕ ಇಡ್ಬೋದು, ಏನೂ ಆಗೋದಿಲ್ಲ, ಕೆಡೋದಿಲ್ಲ. ಯಾರಾದರೂ ರಿಲೇಟಿವ್ಸ್ ಬರ್ತಾರೆ ಅಂದರೆ ಟೂ ತ್ರೀ ಡೇಸ್ ಬ್ಯಾಕೇ ನಾವು ರೆಡಿ ಮಾಡಿ ಕೂಡ ಇಟ್ಕೊಬೋದು, ಏನೂ ಆಗೋದಿಲ್ಲ. ಈಗ ರಜಕ್ಕೆ ಮಕ್ಕಳಿದ್ದಾರೆ ಅಂತಂದ್ರೆ ತಿಂತಾರೆ ಅಂತಂದರೆ ಲಾಂಗ್ ಟೈಮ್ ಇಟ್ಕೊಂಡು ತಿನ್ನೋಂಥದ್ದು ಇರೋದ್ರಿಂದ ಪದೇ ಪದೇ ಮಾಡೋ ನೆಸೆಸಿಟಿ ಇರೋಲ್ಲ. ಹಾಗಾಗಿ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ ಇದನ್ನು. ಒಂದು ಕೆ ಜಿಯಷ್ಟು ಹುರ್ಗಡ್ಲೆ ತೊಗೊಂಡು ಮಾಡ್ತಿರೋದ್ರಿಂದ ನಾನು ನಿಮಗೆ ಕಡಿಮೆ ಅಮೌಂಟಲ್ಲಿ ಹೇಳೋಕ್ಕಾಗಿಲ್ಲ. ಸೊ ಹಂಗೂ ಬೇಕು ಅಂದರೆ ನಿಮಗೆ ಒಂದು ತೆಂಗಿನಕಾಯಿಗೆ ಅಚ್ಚು ಬೆಲ್ಲ ತೊಗೋತೀವಿ ನೀವು ಅಂತಂದರೆ ಎರಡು ಅಚ್ಚು ಬೆಲ್ಲ ತೊಗೊಳ್ಳಿ, ಅಥವಾ ನಾಲ್ಕು ಅಚ್ಚು ಸ್ವೀಟ್ ಜಾಸ್ತಿ ಬೇಕು ಅಂತ ಅನ್ನೋದಾದರೆ ನೀವು ನಾಲ್ಕು ಅಚ್ಚು ತೊಗೊಳ್ಳಿ. ಯಾಕಂದರೆ ಹುರ್ಗಡ್ಲೆ ಇರೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ ಬೆಲ್ಲ. ಸೊ ಈಗ ನಾನು ಲಾಸ್ಟಲ್ಲಿ ನಾದ್ಕೊಂಡಾದಮೇಲೆ ಚೆನ್ನಾಗಿ ಎಣ್ಣೆ ಹಾಕ್ತಿದ್ದೀನಿ ಕಣಕಕ್ಕೆ. ಚೆನ್ನಾಗಿ ಎಣ್ಣೆ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮತ್ತೆ ನಾದ್ಕೋಬೇಕು. ಎಣ್ಣೆ ಹಾಕಿದ್ಮೇಲೂ ಇನ್ನೂ ಚೆನ್ನಾಗಿ ಒಂದು ಟೂ ತ್ರೀ ಮಿನಿಟ್ಸ್ ಚೆನ್ನಾಗಿ ನಾದಬೇಕು. ಅದು ಹೆಂಗಂದರೆ ಮೈದಾ ಹಿಟ್ಟು ರವೆ ಎಲ್ಲ ಮಿಕ್ಸ್ ಆಗಿ ಒಂದು ಸಾಫ್ಟ್ ಸ್ಟ್ರಕ್ಚರ್ ಬರಬೇಕು. ಅದು ಹೆಂಗಂದರೆ ಎಳೆದ ತಕ್ಷಣ ಆ ಥರ ಬರ್ತಾ ಇರಬೇಕು ಅದು ಮೈದಾ ಹಿಟ್ಟು. ಆ ಥರ ಚೆನ್ನಾಗಿ ನಾದ್ಕೋಬೇಕು. ಮತ್ತು ಹುರ್ಗಡ್ಲೆ ಹೋಳಿಗೆ ಒಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಒಂದು ಸಲ ಟ್ರೈ ಮಾಡಿ. ಯಾಕಂದರೆ ಇದು ಆಲ್ಮೋಸ್ಟ್ ಯಾರೂ ರೇರು ಮಾಡಿರೋದಿಲ್ಲ, ಹಾಗಾಗಿ ನಾನು ಇದನ್ನು ಮಾಡಿ ತೋರಿಸ್ತೀನಿ ರೆಸಿಪಿನ. ಟ್ರೈ ಮಾಡಿ ನೋಡಿ. ನೀವು ಕಡಿಮೆಯಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಕಡಿಮೆ ಅಮೌಂಟಲ್ಲಿ ಮಾಡ್ತೀವಿ ನಾವು, ಒಂದು ಕೆ ಜಿ ಮಾಡಲ್ಲ ಅಂದರೆ ಕಾಲು ಕೆ ಜಿ ಹುರ್ಗಡ್ಲೆ ಪುಡಿಗೆ ಒಂದು ನಾಲ್ಕು ಅಚ್ಚು ಬೆಲ್ಲ, ಒಂದು ಕಾಯಿ, ಸೊ ಒಂದು ನೂರು ಗ್ರಾಮಷ್ಟು ಎಳ್ಳುಡಿ ಹಾಕ್ಕೊಂಡು ಮಾಡ್ಕೊಬೋದು. ಇದು ನೋಡಿ, ನಾನು ಒಂದು ಕೆ ಜಿಯಷ್ಟು ಮೈದಾ ಹಿಟ್ಟು ಕಲಸಿಟ್ಟಿದ್ದು, ಅದೇ ಆಲ್ರೆಡಿ ಕಲಸಿಟ್ಟಿದ್ದೆ. ಅದಕ್ಕೆ ಮೇಲೆ ಒಂದು ಪೇಪರ್ ಹಾಕಿ ಎಣ್ಣೆ ಹಚ್ಚಿ ಒಂದು ಪ್ಲೇಟ್ ಮುಚ್ಚಿ ಇಡ್ತಿದ್ದೀನಿ. ಒಂದು ಟೂ ಅವರ್ಸ್ ನಿಂತರೆ ತುಂಬ ಚೆನ್ನಾಗಿರುತ್ತೆ ಮೈದಾ ಹಿಟ್ಟು ಅಂತ ಹೇಳಿ ಅದನ್ನು ಎತ್ತಿಡ್ತಿದ್ದೀನಿ. ಇದು ಬೆಲ್ಲ, ನಾನು ಹೇಳಿದ್ನಲ್ಲ ಹದಿನಾರು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ ಅಂತ. ಹದಿನಾರು ಅಚ್ಚು ಬೆಲ್ಲನ ಮುರಿದು ಮುರಿದು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಒಂದೇ ಒಂದು ಚಿಕ್ಕ ಟೀ ಲೋಟ ಅಷ್ಟು ನೀರನ್ನು ಹಾಕ್ಕೊಳ್ಳಿ ಒಳಗಡೆಗೆ. ಅದನ್ನು ಕಡಿಮೆ ಫ್ಲೇಮಲ್ಲೇ ಇಟ್ಟು ಕುದಿಯೋದಕ್ಕೆ ಕರಗಬೇಕು. ಬೆಲ್ಲ ಚೆನ್ನಾಗಿ ಕರ್ ಕರಗಿ ಕುದಿಯೋಕ್ಕೆ ಶುರುವಾಗಬೇಕು. ಆ ಥರ ಕಡಿಮೆ ಫ್ಲೇಮಲ್ಲೇ ಇಡಿ. ನಿಧಾನಕ್ಕೆ ಬೆಲ್ಲ ಎಲ್ಲ ಕರಗ್ತಾ ಬರುತ್ತೆ. ಈಗ ನೋಡಿ ಕರಗ್ತಾ ಬಂತು, ನೀರು ಬಿಟ್ಕೊಳ್ಳುತ್ತೆ ಬೆಲ್ಲ. ಆವಾಗ ಒಂದು ಇದರಲ್ಲಿ ಸೌಟಲ್ಲಿ ಚೆನ್ನಾಗಿ ಕೈ ಆಡ್ತಾ ಇರಬೇಕು ಅದನ್ನು. ಅದು ಕೆಳಗಡೆ ಸೀದೋಗ್ಬಿಡುತ್ತೆ ಬೆಲ್ಲ ಕೆಳಗಡೆಗೆ ಹೀಟಾದಾಗ ಅದು. ಸೊ ನಿಧಾನಕ್ಕೆ ಕೈ ಆಡ್ತಾನೇ ಇರಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರೆದು ಕರ ಮೀನ್ಸ್ ಚೆನ್ನಾಗಿ ಕರಗಿ ನೊರೆ ಥರ ಬರ್ತಾ ಇರುತ್ತೆ. ಈ ನೊರೆ ಥರ ಬಂದಾಗ ಪಾಕ ಇನ್ನೂ ಚೆನ್ನಾಗಿ ರೆಡಿ ಆಗಬೇಕು ಅಂದರೆ ನೊರೆ ಎಲ್ಲ ಹೋಗಬೇಕು. ನೊರೆ ಥರ ಬಂದು ನೊರೆ ಎಲ್ಲ ನಿಧಾನಕ್ಕೆ ಆರಿ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಅಲ್ಲಿ ತನಕನೂ ನಾವು ಯಾವ ಇಂಗ್ರೀಡಿಯೆಂಟ್ಸ್ನೂ ಹಾಕ್ಬಾರ್ದು. ಮಧ್ಯ ಆಗಿದೆ ಅಂತ ಬೇಗ ಹಾಕ್ಬಿಟ್ರೆ ಹಾಳಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಚೆನ್ನಾಗಿ ಬೆಲ್ಲ ಕರಗಿ ಕುದ್ದು ನೊರೆ ಅಂಶ ಎಲ್ಲ ಹೋಗೋ ತನಕ ಇರಬೇಕು. ಯಾಕಂದರೆ ಮುಟ್ಟಿ ನೋಡ್ಬೇಕು ನೀವು ಕೈಯಲ್ಲಿ, ಅದು ಬಂದಿದೆಯಾ ಮೀನ್ಸ್ ಅಂಟಂಟು ಬರ್ತಿದೆಯಾ ಅಂತ ನೋಡ್ಕೋಬೇಕು. ಆ ಥರ ಈಗ ನೊರೆ ನೊರೆ ಎಲ್ಲ ಇದೆಯಲ್ಲ ಅದೆಲ್ಲ ನೀಟಾಗಿ ಈ ತ ಹೀಗೆ ನೋಡ್ಕೋಬೇಕು. ಎರಡು ಬೆರಳಲ್ಲಿ ಅಂಟು ಬಂದಿದೆಯಾ ಅಂತ ಅಂಟು ಅಂಟಬೇಕು ಬೆರಳಿಗೆ ಹಿಡಿದ್ರೆ ಗಟ್ಟಿಯಾಗಿ ಅಂಟುತ್ತಾ ಇರಬೇಕು. ಒಂದು ಎಳೆ ಪಾಕ ಎರಡು ಎಳೆ ಪಾಕ ಅಂತಾರಲ್ಲ ಅದಿದ್ದು ಬೆಲ್ಲದಲ್ಲಿ ಅಂಟಬೇಕು ಬಿಗಿಯಾಗಿ. ಕೈಗೆ ಹಾಕಿದ ತಕ್ಷಣ ಅಂಟ್ಕೋತಾ ಇರಬೇಕು ಬೆರಳಿಗೆ, ಆ ಥರ ಬರಬೇಕು. ಚೆನ್ನಾಗಿ ಕುದಿಬೇಕು. ನೊರೆ ಎಲ್ಲ ಕಡಿಮೆ ಆಗ್ತಿದೆ ಅಂತಾಗ ಅಂದಾಗ ಮತ್ತೆ ಮತ್ತೆ ಬೆರಳಾಕಿ ನೋಡ್ಕೊಳ್ಳಿ. ಆ ಥರ ಅಂಟು ಬರ್ತಾ ಇದೆ ಅಂತಂದರೆ ಆಗಿದೆ ಅಂತ ಅರ್ಥ. ಬೆಲ್ಲದ ಕುದಿ ಕುದೀತಾ ಇದೆ. ಇವಾಗ ನಾವು ಒಂದೊಂದಾಗಿ ಹಾಕ ಇಂಗ್ರೀಡಿಯೆಂಟ್ಸ್ ನಾವೇನು ಇಟ್ಕೊಂಡಿದ್ದೀವಿ ಅದನ್ನು ಆ ಬೆಲ್ಲದ ಪಾಕದೊಳಗಡೆ ಹಾಕೋದಕ್ಕೆ ಶುರು ಮಾಡೋಣ. ಬಂದಿದೆ ಈಗ ಅಂಟು ಬರ್ತಾ ಇದೆ ಬೆಲ್ಲ, ನೊರೆ ಎಲ್ಲ ಹೋಗ್ತಿದೆ, ಅಂಟು ಬರ್ತಿದೆ ಬೆಲ್ಲದ ಪಾಕದ್ದು.
ಇದಕ್ಕೆ ಫಸ್ಟು ಕಾಯಿ ತುರಿ ಹಾಕ್ಕೋಬೇಕು. ನಾವೇನು ನಾಲ್ಕು ಕಾಯಿನ ತುರಿದಿಟ್ಕೊಂಡಿದ್ವಲ್ಲ, ಆ ಕಾಯಿ ತುರಿಯನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು ಅದರೊಳಗಡೆ. ಕಾ ಈ ಫಸ್ಟು ಕಾಯಿ ಹೋಳಿಗೆಗೂ ಆಲ್ಮೋಸ್ಟ್ ಹೀಗೆ ಮಾಡ್ತೀರಾ, ಬಟ್ ಇದು ಸೇಮ್ ಹುರ್ಗಡ್ಲೆಗೂ ಹೀಗೇನೆ, ಬಟ್ ಕಾಯಿ ಕ್ವಾಂಟಿಟಿ ಕಡಿಮೆ ಇರುತ್ತೆ ಇದರಲ್ಲಿ ಅಷ್ಟೇ. ಇದಕ್ಕೆ ಕಾಯಿ ಹುಡಿನ ಹಾಕಿ ಚೆನ್ನಾಗಿ ತಿರ್ಕೋಬೇಕು. ಕಾಯಿ ಚೆನ್ನಾಗಿ ಬೇಯಬೇಕು ಅದರೊಳಗಡೆ. ಚೆನ್ನಾಗಿ ಬೇಯ್ದು ಅದರದ ಹಸಿ ವಾಸನೆ ಮೀನ್ಸ್ ಹಸಿ ಇರುತ್ತಲ್ಲ ಅದೆಲ್ಲ ಹೋಗಿ ನೀರು ಬಿಟ್ಕೊಡುತ್ತೆ. ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗಬೇಕು, ಕುದಿಬೇಕು, ಕುದಿ ಬರಬೇಕು ಚೆನ್ನಾಗಿ. ಕಾಯಿ ಹಾಕಿದ ನಂತರ ಕುದೀತಾ ಇದೆ, ಈಗ ಬೇಯ್ತಾ ಇದೆ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬೇಯ್ತಾ ಇದೆ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಹೀಗೆ ಕಾಯಿ ಹಾಕಿದ್ಮೇಲೆ ಕೈ ಆಡ್ತಾ ಇರಿ, ಕೆಳಗಡೆ ಸೀದೋಗ್ಬಿಡುತ್ತೆ. ಯಾವಾಗ ಕೈ ಕೈ ಆಡ್ತಾನೆ ಇರಬೇಕು, ಕುದಿ ಬರುತ್ತೆ. ಅದು ಕುದಿ ಬಂದ ನಂತರದಲ್ಲಿ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕೋಬೇಕು. ಅಲ್ಲಿ ತನಕನೂ ಅದು ಸೀದೋಗದೇ ಇರೋ ರೀತಿಲಿ ಕೈ ಆಡ್ತಾ ಇರಬೇಕು. ನೋಡಿ ಈಗ ಕುದಿ ಬಂದಿದೆ, ಕೈ ಆಡ್ತಿದ್ದೀನಿ ಹಾಗೆ ಸೌಟಲ್ಲಿ ಬೇಯ್ತಾ ಇದೆ ಅಲ್ವಾ. ಹ್ಞೂ ಹೀಗೆ ಅದು ಕಾಯಿ ಚೆನ್ನಾಗಿ ಬೆಂದಷ್ಟು ಚೆನ್ನಾಗಿರುತ್ತೆ. ಅಂದರೆ ಜಾಸ್ತಿ ದಿನ ಇಟ್ಕೊಳ್ಳೋದಿದ್ರೆ ಸ್ಮೆಲ್ ಬರೋದಿಲ್ಲ, ಹಾಳಾಗೋದಿಲ್ಲ, ಏನಾಗಲ್ಲ. ಈಗ ನೋಡಿ ನಾನು ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಹುರ್ಗಡ್ಲೆ ಒಂದು ಕೆ ಜಿಯಷ್ಟು ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಎಳ್ಳುದು ಪುಡಿ ಮಾಡಿಟ್ಕೊಂಡಿದ್ವಲ್ಲ ತರ್ತರಿಯಾಗಿ, ಅದನ್ನು ಕಾಲು ಕೆ ಜಿಯಷ್ಟು ಎಳ್ಳುಡಿಯನ್ನು ಹಾಕಿದ್ದೀನಿ. ಕ ಹುರ್ಗಡ್ಲೆ ಮತ್ತು ಎಳ್ಳುಡಿ ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟೇನೂ ಬರೋದಿಲ್ಲ, ಬಿಸಿ ಇದು ಬೆಲ್ಲ ಹಾಕಿರೋದ್ರಿಂದ ಗಂಟು ಬರೋಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ತಿರ್ಕೋಬೇಕು. ಮೇ ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಕಾಯ ಕಡಲೆ ಪೌಡ್ರ್ ಮಾಡ್ಕೊಂಡಿದ್ದೀನಿ ಹುರ್ಗಡ್ಲೆದು, ಮತ್ತು ಬಿಳಿ ಎಳ್ಳನ್ನು ತರ್ತರಿಯಾಗಿ ಪೌಡ್ರ್ ಮಾಡಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕಿ ಚೆನ್ನಾಗಿ ತಿರ್ಕೋಬೇಕು. ಗಂಟೆಲ್ಲ ಹೋಗುತ್ತೆ, ಚೆನ್ನಾಗಿ ತಿರಿತಾ ಇರಬೇಕು. ಅದು ತಿರ್ದು ನಿಲ್ಲಿಸ್ಬಿಟ್ರೆ ತಿರಿಯೋದನ್ನು ಕೆಳಗಡೆ ಅದು ಸೀದೋಗ್ಬಿಡುತ್ತೆ. ಹಾಗೆ ಕಂಟಿನ್ಯೂಯಸ್ಸು ಅದನ್ನು ಬೀಟ್ ಮಾಡ್ತಾ ಇರಬೇಕು ಚೆನ್ನಾಗಿ. ಅದು ಗಟ್ಟಿಯಾಗಿ ಬರುತ್ತೆ, ಗಟ್ಟಿಯಾಗೋ ತನಕನೂ ಚೆನ್ನಾಗಿ ತಿರುತ್ತಾ ಇರಬೇಕು. ಹೀಗೆ ಆಡ್ತಾ ಆಡ್ತಾ ಕಡಿಮೆ ಮಾಡ್ಕೊಳ್ಳಿ, ಲೋ ಫ್ಲೇ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ತಿರಿತಾ ಬಂದರೆ ಅದು ನೀಟಾಗಿ ಪಾಕ ರೆಡಿ ಆಗುತ್ತೆ. ನಾವು ಬ ಬೇ ಒಬ್ಬಟ್ಟಿಗೆ ಹೂರಣ ರೆಡಿ ಮಾಡ್ಕೊಳ್ಳೋದಕ್ಕೆ ಸರಿ ಆಯಿತು, ರೆಡಿಯಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ಕೊಬೇಕು. ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ ನಾನು. ಅದನ್ನು ಇವಾಗ ಏಲಕ್ಕಿ ಪುಡಿನ ಅದ್ರ ಮೇಲೆ ಉದುರಿಸ್ಕೊಂಡು ಜೊತೆಗೆ ಮಿಕ್ಸ್ ಮಾಡಿಕೊಂಡ್ರೆ ಕಾ ಒಬ್ಬಟ್ಟದ ಹೂರಣ ರೆಡಿ ಆಯಿತು ಅಂತ ಅರ್ಥ. ನೀವು ಅದನ್ನು ಹೇಗೆ ರೆಡಿ ಆಗಿದೆಯಾ ಅಂತ ಚೆಕ್ ಮಾಡೋದಕ್ಕೆ ಏನು ಮಾಡಬೇಕಂದ್ರೆ, ಈಗ ಸ್ವಲ್ಪ ಕೈಯಲ್ಲಿ ಎತ್ಕೊಂಡು ಜಸ್ಟ್ ಉಂಡೆ ಅಂದರೆ ಗಟ್ಟಿ, ಜಾಸ್ತಿ ಗಟ್ಟಿ ಅಂತಲ್ಲ, ಸ್ವಲ್ಪನೇ ಜ ಉಂಡೆ ಆಗೋದು ಇದ್ರೂ ಚೂರು ಹಂಗೆ ಕೈಯಲ್ಲಿ ಎತ್ತಿ ನೋಡ್ಕೊಬೇಕು. ಬರುತ್ತೆ, ಪರವಾಗಿದೆ, ತುಂಬ ಗಟ್ಟಿ ಆಗೋದೇನು ಬೇಡ. ಜ ಆರಕ್ಕಿಟ್ಟರೆ ಒಂದು ಹಾಫ್ ಆ್ಯನ್ ಅವರ್ ಇಟ್ಟರೆ ಅದೇ ಆರಿ ಗಟ್ಟಿ ಆಗಿಬಿಡುತ್ತೆ ಇದು. ಯಾಕಂದರೆ ಹುರ್ಗಡ್ಲೆ ಹಾಕಿದ್ದೀವಲ್ಲ, ಸೊ ಗಟ್ಟಿ ಆಗೇ ಆಗುತ್ತೆ. ಹಾಗಾಗಿ ಹೇಗೆ ತಿರ್ತಾ ತಿರ್ತಾ ಅದು ಎಷ್ಟು ಬ ಇದಾಗುತ್ತೆ ಅಂದರೆ ನಾವೇನು ಇಷ್ಟೇ ಕೊಯ್ಯೋದು ತುಂಬ ತೆಳುವಾಗಿದೆ ಅಂತ ಅನಿಸುತ್ತೆ ಅಷ್ಟೇ, ಬಟ್ ಏನಿಲ್ಲ, ಸರಿಗಿದೆ. ಇವಾಗ ನೋಡಿ ಕೈಯಲ್ಲಿ ಎತ್ಕೊಂಡ್ರೆ ಉಂಡೆ ಬರಬೇಕು, ಮೀನ್ಸ್ ಉಂಡೆ ಬಂದರೆ ಅದು ಆಗಿದೆ, ರೆಡಿ ಇದೆ ಅಂತ. ಹಾಂ, ಈ ಥರ ಇದ್ದರೆ ಸಾಕು, ಏನಿಲ್ಲ, ರೆಡಿ ಇದೆ. ಹಾಫ್ ಆ್ಯನ್ ಅವರ್ ಇಟ್ಬಿಟ್ರೆ ಆರುತ್ತೆ ನೋಡಿ. ಈಗ ಏಲಕ್ಕಿ ಪುಡಿ ಹಾಕೋತಿದ್ದೀನಿ. ಮಿಕ್ಸ್ ಅದು ಏಲಕ್ಕಿ ಪುಡಿ ಆದಮೇಲೆ ಲಾಸ್ಟಲ್ಲಿ ಒಂದೆರಡು ಮೂರು ಸ್ಪೂನು ತುಪ್ಪ ಹಾಕಿ ಮುಚ್ಚಿ, ಹಾಗೆ ಆ ಮುಚ್ಚಿಡೋದೇನು ಬೇಡ, ಹಾಗೆ ಇಟ್ಬಿಡಿ, ಆರುತ್ತೆ ಚೆನ್ನಾಗಿ. ಆರಿದ ನಂತರ ಹೀಗೆ ತಗೋತಾ ಬಿಸಿಲಿ ಆರು ಚೆನ್ನಾಗಿ ಆರ್ದಾಗಿ ಥರ ಗಟ್ಟಿಯಾಗಿಬಿಡುತ್ತೆ. ಹಾಗೆ ಒಂದೊಂದು ಉಂಡೆಗಳನ್ನ ಮಾಡ್ಕೊಳ್ಳೋದು. ಅದರಲ್ಲಿ ಹೂರ್ಣನ ತೆಗೆದು ಒಂದೊಂದಾಗಿ ಉಂಡೆನ ಮಾಡಿ ಮಾಡಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳಿ. ನಂತರ ಅದಲ್ಲಿ ಈ ಉಂಡೆ ಮಾಡಿ ಇಟ್ಕೊಂಡ್ರೆ ಮತ್ತೆ ಮೈದಾ ಹಿಟ್ಟು ಮಾಡಿ ಇಟ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಮೀನ್ಸ್ ಮೈದಾ ಹಿಟ್ಟನ್ನು ನಾದಿಕೊಂಡು ಹೂರ್ಣನ ಅದರೊಳಗಡೆ ಹಾಕಿ ಮಾಡೋದು ಹೇಗೆ ಅಂತ ನೋಡಿ. ಈಗ ಮೈದಾ ಹಿಟ್ಟು ನಾನು ಇಟ್ಟಿದ್ದೀನಲ್ವ, ಎಣ್ಣೆ ಸವರ್ಕೊಂಡು ಕೈಗೆ ಹೀಗೆ ಕೈಯಲ್ಲಿ ತಟ್ಕೊಳ್ಳೋದು ಮೈದಾ ಹಿಟ್ಟನ್ನು ಚೆನ್ನಾಗಿ. ಮೀನ್ಸ್ ಕೆಲವರು ಪೇಪರಲ್ಲಿ ತಟ್ತಾರೆ, ನಾವು ಕೈಯಲ್ಲಿ ತಟ್ತಿದ್ವಿ, ಡಿಫ್ರೆಂಟಾಗಿದೆ <laughs> ನೋಡಿ. ಹೀಗೆ ಕೈಯಲ್ಲಿ ಚೆನ್ನಾಗಿ ತಟ್ಕೊಬೇಕು. ಈ ಥರ ತಟ್ಕೊಂಡು ಹೂರ್ಣ ಏನಿದೆ ಆ ಹೂರ್ಣದ ಉಂಡೆನ ಮಧ್ಯದೊಳಗಡೆ ಇಟ್ಟು ಈ ಥರ ನಿಧಾನಕ್ಕೆ ಮುಚ್ಕೋತಾ ಬರಬೇಕು ಒಂದೊಂದಾಗಿ. ನಾವು ಜಾಸ್ತಿ ಮಾಡ್ತಿರೋದ್ರಿಂದ ಒಂದೇ ಸಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ತಟ್ಟೋಣ ಅಂತ ಹೀಗೆ ಉಂಡೆಗಳನ್ನ ಮೈದಾ ಹಿಟ್ಟೊಳಗಡೆ ಹಾಕಿ, ಕಣಕದೊಳಗಡೆ ಹಾಕಿ ಹೀಗೆ ರೆಡಿ ಮಾಡಿ ಇಟ್ಕೊಳ್ಳೋದು ಒಂದು ತಟ್ಟೆಯಲ್ಲಿ. ಇದು ಈಸಿನೇ. ಕೆಲವರು ಪೇಪರಲ್ಲಿ ತಟ್ತಾರೆ, ಪೇಪರಲ್ಲೂ ತಟ್ಬೋದು, ಏನು ತೊಂದರೆ ಇಲ್ಲ. ನಾನು ನಮ್ಮ ಮನೇಲಿ ಹೀಗೆ ಕೈಯಲ್ಲಿ ತಟ್ಟಿ ಹಾಕ್ತಿದ್ವಿ. ಈ ಥರ ಉಂಡೆಗಳನ್ನ ಮಾಡಿ ಒಂದಷ್ಟು ಜಾಸ್ತಿ ಇರೋದ್ರಿಂದ ಒಂದು ಪ್ಲೇಟ್ಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೋತೀವಿ. ಲಾಸ್ಟಲ್ಲಿ ತಟ್ಟಿ ತಟ್ಟಿ ಹಾಕೋದಕ್ಕೆ ಸರಿ ಆಯಿತು. ಈಗ ಒಂದು ಪ್ಲಾಸ್ಟಿಕ್ ಪೇಪರ್ಗೆ ಎಣ್ಣೆ ಸವರಿ ಇಟ್ಕೊಂಡು ಆ ಉಂಡೆನ ಹಾಕಿ, ಈಗ ಏನು ಕಣಕ ತಯಾರಿಸಿ ಹೂರ್ಣ ಹಾಕಿ ಇಟ್ಕೊಂಡು ಆ ಉಂಡೆನ ಹಾಕಿ ಈ ಥರ ತಟ್ಕೊಬೇಕು. ಕೆಲವರು ತುಂಬ ಅಗಲ ತಟ್ತಾರೆ, ಇದು ಕಡಲೆ ಕಡಲೆ ಹುರ್ಗಡ್ಲೆ ಹೋಳಿಗೆ ಆಗಿರೋದ್ರಿಂದ ನಾವು ಮೀಡಿಯಮ್ ಸೈಜಲ್ಲಿ ತಟ್ಕೋತೀವಿ ಅಷ್ಟೇ. ಇದು ಇಷ್ಟು ಈ ಥರ ತಟ್ಕೊಂಡು ನಿಧಾನಕ್ಕೆ ತವಾ ಇಟ್ಕೊಂಡಿದ್ದೀನಿ ನಾನು ಒಲೆ ಮೇಲೆ. ಅದಕ್ಕೊಂಚೂರು ಎಣ್ಣೆ ಹಾಕ್ಬಿಟ್ಟು ಅದ್ರ ಮೇಲೆ ಹೋಳಿಗೆನ ಹಾಕಿದ್ರೆ ಅದು ಬೇಯೋ ತನಕ ಇನ್ನೊಂದಷ್ಟು ತಟ್ಟಿ ತಟ್ಟಿ ಹಾಕೊಳ್ಳೋದಷ್ಟೇ. ಅದು ಬೇಯೋ ತನಕ ಬೇರೆ ಅದನ್ನ ತಟ್ಟಿಟ್ಕೊಂಡು ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೊಂಡ್ರೆ ಹೋಳಿಗೆ ರೆಡಿ ಆಗುತ್ತೆ. ಈಗ ಬೆಂದಿದೆ ಅದು ಹೋಳಿಗೆ, ಆಲ್ಮೋಸ್ಟು ರೆಡಿ ಇದೆ, ಬೆಂದಾಗಿದೆ. ತೆಗೆದಿಟ್ಕೊಂಡ್ರೆ ಹೋಳಿಗೆ ಬೇ ಎಣ್ಣೆ ಬೇಕಿದ್ದರೆ ಎಣ್ಣೆ ಯೂಸ್ ಮಾಡ್ಬೋದು, ತುಪ್ಪ ಬೇಕಿದ್ದರೆ ತುಪ್ಪ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಇದಿಷ್ಟು ಹುರಿಗಡಲೆ ಹೋಳಿಗೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಪ್ರಿಸರ್ವ್ ಮಾಡಿಟ್ಕೊಂಡು ತುಂಬ ದಿನ ಯೂಸ್ ಮಾಡ್ಬೋದು. ಟ್ರೈ ಮಾಡಿ ಒಂದು ಸಲ. Thank you. Please subscribe ಮಾಡಿ.